ಜೆಡಿಎಸ್ ಪಕ್ಷದ ಸಂಘಟನೆಗಾಗಿ ಜುಲೈ ಹನ್ನೊಂದಕ್ಕೆ ಚಿಂತಾಮಣಿಗೆ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಭೇಟಿ ಹೆಚ್ಚಿನ ಸಂಖ್ಯೆಯಲ್ಲಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸುವಂತೆ ಮಾಜಿ ಶಾಸಕ ಜಿಕೆ ಕೃಷ್ಣಾರೆಡ್ಡಿ ಮನವಿ ರಾಜ್ಯದಲ್ಲಿ ಜೆಡಿಎಸ್ ಪಕ್ಷವನ್ನು ಬಲಿಷ್ಠಗೊಳಿಸುವ ನಿಟ್ಟನಲ್ಲಿ ಹಾಗೂ ಪಕ್ಷದ ಸದಸ್ಯತ್ವ ನೋಂದಣಿ ಅಂಗವಾಗಿ ಜುಲೈ ಹನ್ನೊಂದಕ್ಕೆ ಚಿಂತಾಮಣಿ ನಗರಕ್ಕೆ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರು ಭೇಟಿ ನೀಡುತ್ತಿದ್ದು ಅಂದು ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿರವರು ಮನವಿ ಮಾಡಿದ್ದಾರೆ ಚಿಂತಾಮಣಿ ನಗರ ಹೊರವಲಯದ ಕಡಪ ಬೆಂಗಳೂರು ಬೈಪಾಸ್ ರಸ್ತೆಯಲ್ಲಿನ ಜೆಕೆ ಭವನದಲ್ಲಿ ಜೆಡಿಎಸ್ ಪಕ್ಷದಿಂದ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ಮಾತನಾಡಿ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಹಾಗೂ ನಗರಸಭೆ ಚುನಾವಣೆಗಳು ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ಜೆಡಿಎಸ್ ಪಕ್ಷವನ್ನ ಸಂಘಟಿಸಿ ಬಲಿಷ್ಠಗೊಳಿಸಲು ಹಾಗೂ ಪಕ್ಷದ ಸದಸ್ಯತ್ವವನ್ನು ಚುರುಕುಗೊಳಿಸುವ ನಿಟ್ಟನಲ್ಲಿ ಹಾಗೂ ಎನ್ಡಿಎ ಜೊತೆ ಮೈತ್ರಿ ಮಾಡಿಕೊಂಡಿರುವುದರಿಂದ ಜೆಡಿಎಸ್ ಪಕ್ಷ ಪ್ರಬಲವಾಗಿ ಇರುವ ಕಡೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರಲ್ಲಿ ಹುಮ್ಮಸ್ಸು ತುಂಬಲು ರಾಜ್ಯದಾದ್ಯಂತ ಜೆಡಿಎಸ್ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ರವರು ಪ್ರವಾಸ ಕೈಗೊಂಡಿದ್ದು ಜುಲೈ ಹನ್ನೊಂದರ ಶುಕ್ರವಾರ ಚಿಂತಾಮಣಿ ತಾಲೂಕಿಗೆ ಭೇಟಿ ನೀಡುತ್ತಿದ್ದಾರೆ ಅಂದು ಬೆಳಗ್ಗೆ ಹತ್ತು ಗಂಟೆಗೆ ನಿಖಿಲ್ ಕುಮಾರಸ್ವಾಮಿ ರವರನ್ನ ಸಂತೇಕಲ್ಲಹಳ್ಳಿ ಬಳಿ ಅದ್ದೂರಿಯಾಗಿ ಸ್ವಾಗತಿಸಿ ತದನಂತರ ಕೈವಾರ ತಾತಿಯನವರ ದೇವಾಲಯಕ್ಕೆ ತೆರಳಿ ಕೈವಾರ ತಾತಿಯನವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಆ ನಂತರ ಚಿನ್ನಸಂದ್ರ ಗ್ರಾಮಕ್ಕೆ ಆಗಮಿಸಿ ಅಲ್ಲಿ ಚಹಾ ಸೇವಿಸಿ ಚಿನ್ನಸಂದ್ರ ಗ್ರಾಮದಿಂದ ಪಾದಯಾತ್ರೆ ಮೂಲಕ ಜೆಕೆ ಭವನದಲ್ಲಿ ಹಮ್ಮಿಕೊಂಡಿರುವ ವೇದಿಕೆ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಮುಖಂಡರು ನಿಖಿಲ್ ಕುಮಾರಸ್ವಾಮಿ ರವರ ಅಭಿಮಾನಿಗಳು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ತಾಲೂಕು ಅಧ್ಯಕ್ಷ ದಿನಮಿಂದಹಳ್ಳಿ ಬೈರಾರೆಡ್ಡಿ ಸೇರಿದಂತೆ ನಗರಸಭಾ ಸದಸ್ಯರು ಎಲ್ಲಾ ಜೆಡಿಎಸ್ ಮುಖಂಡರು ಕಾರ್ಯಕರ್ತರು ಮತ್ತಿತರರು ಉಪಸ್ಥಿತರಿದ್ದರು ಇದೇ ತಿಂಗಳು ಹನ್ನೊಂದನೇ ತಾರೀಕು ಕರ್ನಾಟಕ ರಾಜ್ಯದ ಯುವ ಘಟಕದ ಅಧ್ಯಕ್ಷರಾದಂಥ ನಿಖಿಲ್ ಅವರು ನಮ್ಮ ಕ್ಷೇತ್ರಕ್ಕೆ ಮೂರು ವಿಚಾರಗಳನ್ನು ಇಟ್ಕೊಂಡು ಇವತ್ತು ನಮ್ಮ ಕ್ಷೇತ್ರದ ಪ್ರವಾಸಕ್ಕೆ ಬರ್ತಾ ಇದ್ದಾರೆ ಹಾಗಾಗಿ ಹನ್ನೊಂದನೇ ತಾರೀಕು ಯಾವ್ಯಾವ ರೀತಿ ಕಾರ್ಯಕ್ರಮಗಳಿರಬೇಕು ಜನ ಒಂದೊಂದು ಗ್ರಾಮ ಎಷ್ಟು ಜನ ಬರಬೇಕು ಇವೆಲ್ಲ ಕೂಡ ಇವತ್ತು ಒಂದು ಪೂರ್ವಭಾವಿ ಸಭೆಯನ್ನು ಕರೆದು ಆ ಪೂರ್ವಭಾವಿ ಸಭೆಯಲ್ಲಿ ನಮ್ಮ ಮುಖಂಡರಿಗೆ ನಮ್ಮ ಕಾರ್ಯಕರ್ತರಿಗೆ ಒಂದು ಸಂದೇಶವನ್ನು ಕೊಟ್ಟಿದೆ ಇವತ್ತು ಮೂರು ವಿಚಾರಗಳು ಇಟ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಏನು ಅಂದರೆ ಒಂದು ಮುಂದಿನ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿರ್ಬೋದು ಮತ್ತು ತಾಲ್ಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಮುಂದೆ ಬರ್ತಕ್ಕಂಥ ನಗರಸಭೆ ಚುನಾವಣೆ ಇರ್ಬೋದು ಇದರ ಸಲುವಾಗಿ ಸಂಘಟನೆ ಸಂಘಟನೆಯ ವಿಚಾರವಾಗಿ ಬರ್ತಕ್ಕಂಥದ್ದು ಒಂದು ವಿಚಾರ ಎರಡನೇದು ಇವತ್ತು ಮೊದಲೆಲ್ಲ ಬುಕ್ಗಳಲ್ಲಿ ಬರೆದು ಸದಸ್ಯತ್ವವನ್ನು ಮಾಡುವಂಥದ್ದಿತ್ತು ಈಗ ಡಿಜಿಟಲ್ ಅಂದರೆ ನಾವು ಒಂದು ಮಿಸ್ಡ್ ಕಾಲ್ ಕೊಟ್ಟರೆ ನಮಗೆ ನಮ್ಮ ಹೆಸರು ರಿಜಿಸ್ಟರ್ ಆಗುತ್ತೆ ಅಲ್ಲಿಂದ ಒಂದು ಓ ಟಿ ಪಿ ಬರುತ್ತೆ ಆ ಓ ಟಿ ಕನ್ಫರ್ಮ್ ಮಾಡಿದ್ರೆ ನಮ್ಮ ಏನು ಸದಸ್ಯತ್ವ ನೋಂದಣಿ ರಿಜಿಸ್ಟರ್ ಆಗುತ್ತೆ ಹಾಗಾಗಿ ಅದು ಒಂದು ಕಾರ್ಯಕ್ರಮ ಯಾಕಂದರೆ ಸಭೆಯಲ್ಲಿ ಆ ಬ್ಯಾನರಲ್ಲಿ ಮೊಬೈಲ್ ನಂಬರ್ ಇರುತ್ತೆ ಅಲ್ಲೇ ಕುಂತ್ಕೊಂಡು ಅದನ್ನು ಮಾಡ್ಬೋದು ಮತ್ತು ಹಳ್ಳಿಗಳಲ್ಲಿ ಕೂಡ ಆ ಸಂಖ್ಯೆಗೆ ನಾವು ಒಂದು ಮಿಸ್ಡ್ ಕಾಲ್ ಕೊಟ್ಟರೆ ಒಂದು ಓ ಟಿ ಪಿ ಬರುತ್ತೆ ಒ ಟಿ ಪಿ ಕನ್ಫರ್ಮ್ ಮಾಡಿದ್ರೆ ನಾವು ರಿಜಿಸ್ಟರ್ ಆಗುತ್ತೆ ಇದು ಎರಡನೇ ವಿಚಾರ ಮತ್ತು ಮೂರನೇ ವಿಚಾರ ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಲೈನ್ಸ್ ಆಗಿರೋದ್ರಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಜೆ ಡಿ ಎಸ್ ಪಕ್ಷದ ಅಸ್ತಿತ್ವ ಎಲ್ಲೆಲ್ಲಿದೆ ಆದರೆ ನಾವು ಕೇಂದ್ರದಲ್ಲಿ ನಾವು ಎಷ್ಟು ಯಾವ್ಯಾವ ಕ್ಷೇತ್ರಗಳನ್ನು ತಗೊಬೇಕು ಎಷ್ಟು ಕ್ಷೇತ್ರಗಳನ್ನು ತಗೊಬೇಕು ಅನ್ನುವಂಥ ವಿಚಾರ ಕೂಡ ಇವತ್ತು ಇವೆಲ್ಲ ಕೂಡ ಮಾಡಿದಾಗ ನಮಗೂ ಕೂಡ ಒಂದು ಅರ್ಥ ಆಗುತ್ತೆ ನಾವು ಕೇಂದ್ರ ಸರ್ಕಾರ ಕೇಂದ್ರ ಕೇಂದ್ರದಲ್ಲಿ ಆ ಎನ್ ಡಿ ಎ ಅವ್ರ ಜೊತೆಯಲ್ಲಿ ಇವತ್ತು ನಾವು ಅಲಯನ್ಸ್ ಆಗಿರೋದ್ರಿಂದ ನಮಗೆ ಐವತ್ತು ಕೇಳಬೇಕಾ ಅರವತ್ತು ಕೇಳ್ಬೇಕಾ ಎಪ್ಪತ್ತು ಕೇಳಬೇಕಾ ಎಂಬತ್ತು ಕೇಳಬೇಕಾ ತೊಂಬತ್ತು ಕೇಳಬೇಕಾ ನೂರು ಕೇಳಬೇಕಾ ಅಥವಾ ಎಲ್ಲೆಲ್ಲಿ ನಮ್ಮ ಇದೆ ಎಲ್ಲವನ್ನು ಕೂಡ ಇವತ್ತೀಗಾಗಲೇ ನಾಲ್ಕೈದು ಜಿಲ್ಲೆಗಳು ಪ್ರವಾಸ ಮಾಡಿದ್ದಾರೆ ಇನ್ನು ಉಳಿದಿರ್ತಕ್ಕಂಥ ಕ್ಷೇತ್ರಗಳು ಕೂಡ ಒಂದು ಟೈಮು ಫಿಕ್ಸ್ ಮಾಡಿದ್ದಾರೆ ನಮಗೆ ಹನ್ನೊಂದು ತಾರೀಕು ಕೊಟ್ಟಿದ್ದಾರೆ ಸಂಜೆ ಮೂರು ಗಂಟೆಗೆ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಕೂಡ ಆವತ್ತು ಎರಡು ದಿನ ಎರಡು ಕಾರ್ಯಕ್ರಮ ಇರುತ್ತೆ ಹಾಗಾಗಿ ಇದು ಮೂರನೇ ವಿಚಾರ ಇದು ಕೂಡ ನಾವು ಎನ್ ಡಿ ಎ ಜೊತೆಯಲ್ಲಿ ಮೈತ್ರಿ ಆದಮೇಲೆ ಎಷ್ಟು ಸೀಟುಗಳನ್ನು ನಾವು ಪಡ್ಕೊಬೇಕು ಅನ್ನುವಂಥ ವಿಚಾರ ಕೊಡ್ತೀವಿ ಈ ಮೂರು ವಿಚಾರಗಳನ್ನು ಇಟ್ಕೊಂಡು ಎ ಪಿ ಕುಮಾರಸ್ವಾಮಿ ಅವ್ರು ಬರ್ತಾ ಇದ್ದಾರೆ ಹಾಗಾಗಿ ನಾನು ಈ ಕಾರ್ಯಕ್ರಮ ಯಶಸ್ಸು ಮಾಡೋದಕ್ಕೆ ನಾವು ಒಂದು ಪ್ಲಾನ್ ಮಾಡಿದ್ದೀವಿ ಈಗ ಒಂದು ಸಂತೆ ಹತ್ರ ಅಲ್ಲಿ ಬಂದು ಅಲ್ಲಿ ಮಾತಾಡಿಸಿ ಅಲ್ಲಿ ಒಂದು ಗಾರ್ಲೆಂಡ್ ಮಾಡಿ ಅಲ್ಲಿಂದ ಶ್ರೀ ಯೋಗಿ ನಾರಾಯಣ ಚೀಂದ್ರದ ಮಠಕ್ಕೆ ಹೋಗಿ ಅಲ್ಲಿ ತಾತಯ್ಯನವರ ಆಶೀರ್ವಾದವನ್ನು ಪಡ್ಕೊಂಡು ಅಲ್ಲಿಂದ ಚಿನ್ನಸಂದ್ರಕ್ಕೆ ಬಂದು ಹನ್ನೊಂದು ಗಂಟೆಗೆ ಚಿನ್ನಸಂದ್ರದಲ್ಲಿ ಅಲ್ಲಿ ಹಿಡಿದು ಅಲ್ಲಿ ಒಂದು ಟೀ ಸ್ಟಾಲ್ ಇದೆ ಅಲ್ಲ ನಮ್ಮ ಕಾರ್ಯಕರ್ತರಿಗೆ ಎಲ್ಲರೂ ಕೂಡ ಅಲ್ಲಿ ಚಹಾ ವ್ಯವಸ್ಥೆಯನ್ನು ಮಾಡಿದ್ದೇವೆ ಅಲ್ಲಿ ನಿಖಿಲ್ ಕುಮಾರಸ್ವಾಮಿಯವರು ಕೂಡ ಬಂದು ಅಲ್ಲಿ ಹಿಡಿದು ಒಂದು ಚಹಾವನ್ನು ಕುಡಿದು ಅಲ್ಲಿಂದ ನಮ್ಮ ಜೆ ಕೆ ಭವನವ್ರಿಗೂ ಕೂಡ ನಮ್ಮ ಕಾರ್ಯಕರ್ತರು ಮುಖಂಡರ ಜೊತೆಯಲ್ಲಿ ಪಾದಯಾತ್ರೆ ಮೂಲಕ ಇಲ್ಲಿಗೆ ತಲುಪುವಂಥ ಚಿನ್ನ ಸಂದರ್ಭದಿಂದ ಜೆ ಕೆ ಭವನಕ್ಕೆ ತಲುಪಿ ಇಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗುವಂಥದ್ದು ಹಾಗಾಗಿ ನಮ್ಮ ಎಲ್ಲ ಪಕ್ಷದ ಎಲ್ಲ ಹಿರಿಯ ಕಿರಿಯ ಮುಖಂಡರುಗಳಿಗೆ ಒಂದೊಂದು ಗ್ರಾಮದಿಂದ ಕನಿಷ್ಠ ಇಪ್ಪತ್ತೈದು ಮಂದಿ ಅಂದರೆ ಒಂದು ಗ್ರಾಮ ಪಂಚಾಯಿತಿಯಿಂದ ಇನ್ನೂರೈವತ್ತರಿಂದ ಮುನ್ನೂರು ಜನ ಕಡ್ಡಾಯವಾಗಿ ನೀವು ಬರಲೇಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದೀನಿ ಹಾಗಾಗಿ ಮಾಧ್ಯಮಗಳ ಮೂಲಕ ಇವತ್ತು ಕೂಡ ನಾನು ತಿಳಿಸುವಂಥದ್ದು ಏನಂದರೆ ಇವತ್ತು ಆವತ್ತಿನ ಹನ್ನೊಂದನೇ ತಾರೀಕು ನಡೆಯುವಂಥ ಕಾರ್ಯಕ್ರಮಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ನಮ್ಮ ಕ್ಷೇತ್ರದಿಂದ ನಮ್ಮ ಪಕ್ಷದ ಕಾರ್ಯಕರ್ತರು ಹೋಗಿ ಅಲ್ಲಿ ಪೂಜೆ ಪೂಜೆಯನ್ನು ಸಲ್ಲಿಸಿ ಆಶೀರ್ವಾದವನ್ನು ಪಡ್ಕೊಂಡು ನಂತರ ಚಿನ್ನಸಂದ್ರ ಗ್ರಾಮ ಹತ್ರ ಬಂದು ಅಲ್ಲಿ ಇಳಿದು ಅಲ್ಲಿ ನಮ್ಮ ಕಾರ್ಯಕರ್ತರ ಜೊತೆಯಲ್ಲಿ ಒಂದು ಸಹ ಸೇರಿಸಿ ಅಲ್ಲಿಂದ ಪಾದಯಾತ್ರೆ ಮೂಲಕ ಜಗ್ಗೆ ಭವನ ಸಲ್ಪ ಸೀತಾ ಹೆಲ್ತ್ ಕೇರ್ ಬೆಂಗಳೂರು ರೋಡ್ ರಾಘವೇಂದ್ರ ದೇವಸ್ಥಾನ ಹಿಂಭಾಗ ಎರಡನೇ ಕ್ರಾಸ್ ಚಿಂತಾಮಣಿಯಲ್ಲಿ ಆರಂಭವಾಗಿರುವ ಸೀತಾ ಹೆಲ್ತ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ ಬಿಪಿ ಶುಗರ್ ಥೈರಾಯ್ಡ್ ಕೂದಲು ಸಮಸ್ಯೆ ಮಲಪದ್ಧತಿ ಚರ್ಮ ಸಂಬಂಧಿತ ಸಮಸ್ಯೆಗಳು ಕಿಡ್ನಿ ಲೈಂಗಿಕ ಸಮಸ್ಯೆ ಎಲ್ಲ ಸ್ತ್ರೀ ರೋಗ ಸಮಸ್ಯೆ ಡಿ ಒಂಟಿ ತಲೆನೋವು ಪ್ರಸವ ನಂತರ ಬರುವ ಆರೋಗ್ಯ ಸಮಸ್ಯೆ ಕ್ಯಾನ್ಸರ್ ಕಿಮೊಥೆರಪಿ ನಂತರ ಬರುವ ಸಮಸ್ಯೆಗಳಿಗೆ ದೀರ್ಘಕಾಲಿಕ ಮೂಳೆ ನೋವುಗಳಿಗೆ ಪೈಲ್ಸ್ ಕರುಣ ಸಮಸ್ಯೆ ಅನ್ವಾಂಟೆಡ್ ಹೇರ್ಸ್ ಇನ್ನು ಮುಂತಾದವು ನಮ್ಮಲ್ಲಿ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ನೀಡಲಾಗುವುದು ವಿವರಗಳಿಗೆ ಸಂಪರ್ಕಿಸಿ ಸೆವೆನ್ ತ್ರೀ ಫೋರ್ ನೈನ್ ತ್ರೀ ಡಬಲ್ ನೈನ್ ತ್ರೀ ಸಿಕ್ಸ್ ಟು